ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಬದುಕೆ ನಿಜವಾಗ್ಲೂ ಕೂಡ ಬೀದಿ ಪಾಲಾಗ್ತದ. ಆ ಕಡೆ ಕೆಲಸನೇ ನಂಬಿ ಇದ್ದಂಥ ಭಾಗ್ಯ ಕೆಲಸವೇ ಕೈ ತಪ್ಪಿ ಹೋಗ್ತದ. ಹಾಗಿದ್ರೆ ಭಾಗ್ಯ ಜೋಕರ್ ಆಗ್ತದಾರ. ಜೋಕರ್ ವೇಷವನ್ನು ಧರಿಸಿ ತನ್ನ ಇಡೀ ಬದುಕನ್ನು ನಿರ್ವಹಿಸ್ತಕ್ಕಂಥ ಪರಿಸ್ಥಿತಿ ಬಂದು ಬಿಡ್ತಾ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅಂದ್ಕೊಂಡಾಗೆ ಆಗ್ತಾ ಇದೆಯಾ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಭಾಗ್ಯ ಅಂದ್ಕೊಂಡಾಗೆ ಬದುಕು ಮುಂದೆ ಸಾಗ್ತಾನೆ ಇಲ್ಲ. ಇಲ್ಲಿ ಕುಸುಮ ಮತ್ತು ಸುನಂದವ್ರನ್ನ ತನ್ನ ಬುಟ್ಟಿಗೆ ಬೀಳಿಸ್ಕೊಂಡಿರ್ತಕ್ಕಂಥ ತಾಂಡವ್ ಆ ಕಡೆ ಅವರಿಬ್ಬರಲ್ಲಿ ವಿಶ್ವಾಸವನ್ನು ಮೂಡಿಸಿದಾರೆ. ಆ ಕಡೆ ಕುಸುಮ ಅವರು ತನ್ನ ಮಗ ಬಂದೇ ಬರ್ತಾನೆ, ಭಾಗ್ಯ ಬದಲಾಗಬಾರ್ದು, ಭಾಗ್ಯ ಈಗ ಹೇಗಿದ್ದಾಳೋ ಹಾಗೆ ಇರಬೇಕು, ನನ್ನ ಮಗ ಅವಳ ಕಡೆ ಬರೋ ಹಾಗೆ ಅವಳು ಮಾಡ್ಕೋಬೇಕು ಅಂದ್ರೆ ಇಲ್ಲಿ ಸುನಂದ್ ಅವರಂತೂ ಭಾಗ್ಯ ಬದಲಾಗಬೇಕು ಅಂತ ಹೇಳ್ತಾರೆ. ಮನೆಯವರು ಭಾಗ್ಯಕ್ಕೆ ಸುನಂದ್ ಅವರ ವಿರುದ್ಧ ತಿರುಗಿ ಬಿದ್ದಾಗ ಸುನಂದವರು ತಾಂಡವ್ ಬದಲಾಗೋದಿಲ್ಲ, ಹಾಗಂದ ಮಾತ್ರಕ್ಕೆ ಸುಮ್ಮನಿರೋಕ್ಕಾಗತ್ತಾ? ತಾಂಡವ್ ಬದಲಾಗಲ್ಲ ಅಂತ ಗೊತ್ತಾದ ಮೇಲೆ ನನ್ನ ಮಗಳೇ ಬದಲಾಗಬೇಕು ಅಂತ ಹೇಳ್ತಿದ್ದಾರೆ. ಇದು ನಿಜವಾಗ್ಲೂ ಕೂಡ ಭಾಗ್ಯ ಮೇಲೆ ಬಿದ್ದಿರ್ತಕ್ಕಂಥ ಒಂದು ಬಹುದೊಡ್ಡ ಒಂದು ಒತ್ತಡ ಅಂತ, ಆ ಒತ್ತಡ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಭಾಗ್ಯ ಮನಸ್ಥಿತಿ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ಅತ್ತೆ ಅಮ್ಮನ ವಿರುದ್ಧವಾಗಿ ಮಾತಾಡಲಾಗದ ಪರಿಸ್ಥಿತಿ, ಮತ್ತು ಮನಸ್ಸಿನಲ್ಲಿ ಇರ್ತಕ್ಕಂಥ ಆಲೋಚನೆ, ತನ್ನ ಗಂಡ ತನ್ನ ತಾತ್ಸಾರ ಮಾಡೋ ರೀತಿ, ತನ್ನ ಅವಶ್ಯಕತೆ ಇಲ್ಲ ಅಂತ ಗೊತ್ತಾದ ಮೇಲೂ ಅವನ ಬದುಕಲ್ಲಿ ಹೋಗಲೇಬೇಕು ಅನ್ನೋ ಅರು ಅನಿವಾರ್ಯತೆ, ಇದೆಲ್ಲವೂ ಕೂಡ ಅವರನ್ನು ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಸಾಕೋ ಹಾಗೆ ಮಾಡಿದ. ಆದರೂ ಕೂಡ ಇಲ್ಲಿ ಭಾಗ್ಯ ಹಾಗೆ ನಿಜವಾಗ್ಲೂ ಇಷ್ಟೆಲ್ಲ ಮಾಡಿದ ತಾಂಡವ್ ಜೊತೆ ಬದುಕಬೇಕು ಅನ್ನುವ ಆಸೆ ಖಂಡಿತ ಇಲ್ಲ ಕಣ್ರಿ. ಅವರ ನೋವು ಎಲ್ಲವೂ ಕೂಡ ಹೇಳ್ತದೆ ಅದು ಅವರಿಗೆ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ವಿಷಯ ಅಂತ. ಆದರೆ ಕುಸುಮ ಮತ್ತು ಸುನಂದೂರು ಮಾತ್ರ ಅವ್ರ ಮೇಲೆ ಒತ್ತಡವನ್ನು ಹಾಕ್ತಿದ್ದಾರೆ. ಇದು ಧರ್ಮ ಅಂಕಲ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಮಾವಂಗೆ. ಹಾಗಾಗಿ ಮಾವ ಬಂದಿದ್ದೆ, ದಯವಿಟ್ಟು ಮಗಳ ಕ್ಷಮಿಸ್ಬಿಡು, ನನ್ನ ಮಗ ಮಾಡಿರೋ ತಪ್ಪಿಗೆ ಇವತ್ತು ನೀನು ಮಾತು ಕೇಳಬೇಕಾಗಿದೆ, ನೀನು ಅನುಭವಿಸ್ಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ ಮಾವ, ಅದರಿಂದ ನಂಗೆ ಏನೂ ಬೇಜಾರಾಗೋದಿಲ್ಲ, ನೀವೆಲ್ಲ ನನ್ನ ಜೊತೆ ಇದ್ದೀರಾ ಅಲ್ವಾ, ನೀವಿರೋದಕ್ಕಿಂತ ಮತ್ತೊಂದು ಧೈರ್ಯ ನನಗೆ ಬೇಕಾ ಅಂತ ಹೇಳಿ ಮಾವನ ಒಂದು ಆಸರೆಯಲ್ಲಿ ಕಣ್ಣೀರು ಹಾಕ್ತಾರೆ ಭಾಗ್ಯ. ತದನಂತರ ಮನೆಗೆ ಹೋಗ್ತಿರ್ತಕ್ಕಂಥ ತಾಂಡವ್ ಫುಲ್ ದಿಲ್ ಖುಷಿ ಆಗಿಬಿಟ್ಟಿದ್ದಾರೆ. ತಾನು ಅಂದ್ಕೊಂಡಿದ್ದ ಕೆಲಸ ಆಗಿದೆ, ತಾನು ಯಾಕೆ ಮನೆಗೆ ಹೋಗಿದ್ದೆ, ಆ ಕೆಲಸ ಸಾಧಿಸಿ ಬರ್ತಿದ್ದೀನಿ ಅನ್ನುವ ಆಸೆ. ಅಮ್ಮ ನನ್ನ ಬುಟ್ಟಿಗೆ ಬಿಟ್ಟಾಯಿತು, ಇನ್ನೇನೇ ಇದ್ದರೂ ಎಲ್ಲ ಸಣ್ಣ ಸಣ್ಣ ಮಿಖಾಗಳಷ್ಟೇ, ಬೀಳಿಸೋದೇನು ಅಷ್ಟು ಕಷ್ಟಕರ ಆಗೋದಿಲ್ಲ ಅಂತ ಹೇಳಿದ್ದ ಭಾಗ್ಯ ನಿನ್ನನ್ನು ಮನೆಯಿಂದ ಹೊರಗೆ ಕಳಿಸೋ ಸಮಯ ಹತ್ರ ಬಂದಾಯಿತು ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾರೆ. ನಂತರ ಆ ಕಡೆ ಪಾಪ ಶ್ರೇಷ್ಠ ತಾಂಡವ್ಗೋಸ್ಕರ ಕಾಂಟಿನೆಂಟಲ್ ಡಿಶ್ ಡಿಶ್ನ ಮಾಡಿಕೊಂಡು ವೆಯ್ಟ್ ಮಾಡ್ತಿದ್ದಾಳೆ. ತಾಂಡವ್ ಹೋಗುವಷ್ಟರಲ್ಲಿ ನಿಜವಾಗ್ಲೂ ಇಲ್ಲಿ ಶ್ರೇಷ್ಠ ಔಟ್ಬಸ್ಟ್ ಆಗ್ತಾಳೆ ಅಂತ ಅಂದ್ಕೊಂಡು, ಬಟ್ ಯಾವುದೇ ರೀತಿಯ ಔಟ್ಬಸ್ಟ್ ಇಲ್ಲ. ಎಲ್ಲಿ ಹೋಗಿದ್ದೆ ತಾಂಡವ್, ಹೆಂಡತಿ ಮನೇಲಿದ್ದಾಳೆ ಅಂತ ಹೇಳಿ ಹೋಗಬೇಕು ಅಂತ ಗೊತ್ತಾಗೋದಿಲ್ವ ಅಂದಾಗ ಅದು ನೀ ಹೇಳಬೇಕು ಅಂದ್ಕೊಂಡಿದ್ದೆ, ಬಟ್ ಮೀಟಿಂಗ್ ಇತ್ತು, ಹಾಗಾಗಿ ಆಗಲಿಲ್ಲ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋಗ್ತಾರೆ. ನಂತರ ನಿನಗೋಸ್ಕರ ಇಷ್ಟೆಲ್ಲ ಕಾಂಟಿನೆಂಟಲ್ ಡಿಶ್ ರೆಡಿ ಮಾಡಿ ಕಾಯ್ತಾ ಇದ್ದೀನಿ ಗೊತ್ತಾ ಬೇಬಿ ಅಂತ ಹೇಳಿ ತಾಂಡವ್ ಬರ್ತಿದ್ದಾಗೆ ಹೇಳಿದ ತಕ್ಷಣ ಇಲ್ಲಿ ತಾಂಡವ್ಗೆ ತುಂಬ ಚೆನ್ನಾಗಿದೆ ಇದೆಲ್ಲ, ಎಷ್ಟು ಚೆಂದ ಇದೆ ಗೊತ್ತಾ ಹನಿ ಅಂತ ಹೇಳ್ತಿದ್ದಾರೆ. ಬಟ್ ಇದನ್ನೆಲ್ಲ ತಿನ್ನಬೇಕು ಅಂದಾಗ ಅಯ್ಯೋ ಹೇಗಪ್ಪ ತಿನ್ನಲಿ, ಆಲ್ರೆಡಿ ಹೊಟ್ಟೆ ತುಂಬೋಗಿದೆ, ಇದನ್ನು ಶ್ರೇಷ್ಠಾಗಿ ಹೇಗೆ ಹೇಳಲಿ ನಾನು ಅಂತ ಚಡಪಡಿಸ್ತಿದ್ದಾರೆ ತಾಂಡವ್. ನಂತರ ಇಲ್ಲಿ ಶ್ರೇಷ್ಠ ಅಂತೂ ತಾಂಡವ್ ತಗೋ ತಿನ್ನು ತಿನ್ನು ಅಂತ ಹೇಳಿ ಮಸ್ತಾಗಿ ಬಡಿಸ್ತಿದ್ದಾರೆ ಇಲ್ಲಿ ತಾಂಡವ್ಗೆ. ಬಟ್ ಇಲ್ಲಿ ತಾಂಡವ್ ಮಾತ್ರ ಹೇಗಪ್ಪ ತಿನ್ನೋದು ನನ್ನ ಹಣೆ ಬರುವೆ ಅಂತ ಹೇಳಿ ನಿಜವಾಗ್ಲೂ ಕೂಡ ಸಂಕಟ ಪಡ್ತಿದ್ದಾರೆ. ಒಂದು ತುತ್ತು ಬಾಯಿಗೆ ಆಗ್ತಿಲ್ಲ, ನೀನು ತಿನ್ನಬೇಕಲ್ವ ಶ್ರೇಷ್ಠ, ನೀನು ಮಾಡಿದ್ಯಾ ಅಂದಮೇಲೆ ನೀನು ಟೇಸ್ಟ್ ಮಾಡದೆ ಇರ್ಲಿಕ್ಕಾಗತ್ತಾ ಅಂತ ಹೇಳಿ ಟೇಸ್ಟ್ ಮಾಡು ಅಂತ ಹೇಳಿ ಕೊಡ್ತಿದ್ದಾರೆ, ಹಾಕಿ ಕೊಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಏನೋ ಟೇಸ್ಟ್ ಮಾಡ್ತಾ ತಿಂತಾ ಇದ್ದರೆ ತಾಂಡವ್ ಬಾಯಿಗೆ ಒಂದು ಸ್ಪೂನ್ ಕೂಡ ಹಾಕ್ತಿಲ್ಲ. ಇದೇನಿದು ತಾಂಡವ್, ಹೊರಗಡೆ ಏನಾದರೂ ತಿನ್ಕೊಂಡು ಬಂದಿದ್ಯಾ, ಯಾಕೆ ರಂಗೋಲಿ ಬಿಡ್ತಿದ್ಯಾ ಪ್ಲೇಟ್ ಮೇಲೆ ಅಂದಾಗ, ಹೌದು ಶ್ರೇಷ್ಠ, ಅಮ್ಮನ ಮನೆಗೆ ಹೋಗಿದ್ದೆ, ಅಮ್ಮ ತುಂಬ ಫೋರ್ಸ್ ಮಾಡಿದ್ರು ಅಂತ ಅಮ್ಮನ ಮನೇಲಿ ಊಟ ಮಾಡ್ಕೊಂಡು ಬಂದುಬಿಟ್ಟೆ ಅಂದ ತಕ್ಷಣ ನನಗೆ ಗೊತ್ತಿತ್ತು ಇಂಥದ್ದೇ ಮಹಾನ್ ಏನು ಕೆಲಸ ಮಾಡಿರ್ತೀಯ ಅಂತ ಅಂತ ಶ್ರೇಷ್ಠ ಟ್ರಿಗರ್ ಆಗಿ ರೆಬೆಲ್ ಆಗಿಬಿಡ್ತಾಳೆ. ಯಾಕೆ ಹೋಗಬೇಕಿತ್ತು ನೀನು ಹಾಗೆ ಹೀಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಅದು ನಮ್ಮ ಒಳ್ಳೇದಕ್ಕೆ ಶ್ರೇಷ್ಠ ನಾನು ಹೋಗಿದ್ದು. ನಿಜವಾಗ್ಲೂ ಅಲ್ಲಿರಬೇಕಾಗಿರೋದು ನಾವು, ಆದರೆ ಅಲ್ಲಿರೋದು ಎಮ್ಮೆ. ಅದಕ್ಕೋಸ್ಕರ ಆ ಎಮ್ಮೆಗೆ ಮುಹೂರ್ತ ಫಿಕ್ಸ್ ಮಾಡಿ ಮನೆಯಿಂದ ಹೇಗೆ ಹೊರಗಡೆ ತಪ್ಪಿಸೋದು ಅಂತ ಹೇಳಿ ಯೋಚನೆ ಮಾಡಿ ಅಮ್ಮನ ಅತ್ತೆನ ಬುಕ್ ಬುಟ್ಟಿಗೆ ಹಾಕ್ಕೊಳ್ಳೋಕೆ ಹೋಗಿದ್ದೆ. ಆಲ್ರೆಡಿ ಅಮ್ಮ ಅತ್ತೆ ಇಬ್ಬರು ಕೂಡ ಬುಟ್ಟಿಗೆ ಬಿದ್ದರು. ಇನ್ನೇನಿಲ್ಲ ಶ್ರೇಷ್ಠ, ನಾವು ಅಂದ್ಕೊಂಡಾಗೆ ಆಗ್ಬಿಡತ್ತೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ಏನು ಮಾತಾಡ್ತಿದ್ಯಾ ತಾಂಡವ್? ಹೋ, ನಿಮ್ಮಮ್ಮಂಗೆ ನಿಮ್ಮಮ್ಮ ಆಡ್ತಿರೋದು ನಾಟಕ ಅಂತ ಅರ್ಥ ಆಗ್ತಿಲ್ವಾ? ನಿಮ್ಮಮ್ಮ ತುಂಬ ಚೆನ್ನಾಗಿ ನಾಟಕ ಆಡ್ತಾರೆ ಅಂತ ಹೇಳ್ತಾರೆ ಇಲ್ಲಿ ಶ್ರೇಷ್ಠ. ಇಲ್ಲ, ಖಂಡಿತವಾಗ್ಲೂ ಇಲ್ಲ ಶ್ರೇಷ್ಠ, ನಮ್ಮಮ್ಮ ನಾಟಕ ಆಡ್ತಿಲ್ಲ, ನಂಗೆ ಅರ್ಥ ಆಗುತ್ತೆ ಅಂದಾಗ ಹೌದಾ, ಹಾಗಿದ್ರೆ ನೀನು ಮತ್ತು ಭಾಗ್ಯನೂ ಅಂತ ಬಂದಾಗ ನಿಮ್ಮಮ್ಮನ ಆಯ್ಕೆ ಭಾಗ್ಯನೇ ಆಗಿರ್ತಾಳೆ ಅಂದಾಗ ಹೌದು, ಅದೇ ನನಗೆ ಬರ್ತಿರೋ ಸಿಟ್ಟು ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಕಡೆ ತನ್ವಿ ಅಂತೂ ತನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ದಾಳೆ, ಅದೇ ಕಾಲೇಜ್ ಕೋರ್ಸ್ ವಿಷಯವಾಗಿ. ಫ್ರೆಂಡ್ ಕೂಡ ಹೇಳ್ತಾರೆ ನಿಮ್ಮಮ್ಮಂಗೆ ಸಾಧ್ಯ ಆಗುತ್ತಾ, ತೊಂದರೆ ಆಗಲ್ವಾ ಅಂತ ಕೇಳ್ತಿದ್ರೆ, ಇಲ್ಲ ನಮ್ಮಮ್ಮ ಯಾವತ್ತೂ ಕೂಡ ನಮಗಾಗಲಿ ಮನೆಯವ್ರಿಗಾಗಿ ಇಲ್ಲ ಅಂತ ಹೇಳಿಲ್ಲ. ನಮ್ಮಮ್ಮ ಈಗೇನು ಸಾಮಾನ್ಯ ಹೆಣ್ಮಗಳಲ್ಲ, ಶೆಫ್ ಆಕೆ, ಫೈವ್ ಸ್ಟಾರ್ ಹೋಟೆಲ್ ಶೆಫ್ ಗೊತ್ತಾ, ಏನು ಯೋಚನೆ ಮಾಡಬೇಡ, ನಾಳೆ ಬೆಳಗ್ಗೆನೆ ನಾನು ಬಂದು ಕೋರ್ಸ್ಗೆ ಜಾಯ್ನ್ ಆಗ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಬಟ್ ಇದನ್ನೆಲ್ಲವನ್ನೂ ಕೂಡ ಭಾಗ್ಯ ಕೇಳಿಸ್ಕೊತಾರೆ. ಅಮ್ಮನ ಬಗ್ಗೆ ಇರೋ ವಿಶ್ವಾಸ ಭಾಗ್ಯಗೆ ತುಂಬಾ ಖುಷಿ ಕೊಡುತ್ತೆ. ತದನಂತರ ಇಲ್ಲಿ ತನ್ವಿ ಬಂದಿದ್ದೆ, ಅಮ್ಮ ತುಂಬ ಓವರ್ ಕಾನ್ಫಿಡೆನ್ಸಲ್ಲಿ ಮಾತಾಡ್ಬಿಟ್ಟೆ, ನಿನ್ನ ಹತ್ರ ದುಡ್ಡಿದೆ ಅಲ್ಲ ಕಟ್ತೀಯ ಅಲ್ವಾ ಅಂತ ಹೇಳಿದಾಗ ಖಂಡಿತ ಮಗಳೇ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ತದನಂತರ ಈ ಕಡೆ ಸುನಂದವರು ಬಾ ಕುಸುಮವ್ರ ಮಾತನ್ನು ಕೇಳಿಸ್ಕೊತಿದ್ದಾರೆ. Because ಕುಸುಮ ಅವರು ಪುರೋಹಿತರ ಜೊತೆ ಫೋನಲ್ಲಿ ಮಾತಾಡ್ತಿದ್ದಾರೆ. ಪುರೋಹಿತರೇ, ನೀವು ಹೇಳಿದ್ರಿ ಭಾಗ್ಯ ನಮ್ಮ ಮನೆಯಿಂದ ಹೋದರೆ ನಮ್ಮ ಮನೆ ಬರ್ಬಾದಾಗತ್ತೆ ಅಂತ, ವಿಧಿ ಲಿಖಿತ ತಾಂಡು ಮತ್ತು ಭಾಗ್ಯ ಒಂದಾಗೆ ಇರ್ತಾರೆ ಅಂದರೆ, ಆದರೆ ವಿಧಿ ಏನೋ ಆ ರೀತಿ ಹೇಳ್ತಿದೆ, ಆದರೆ ನಮ್ಮ ಮಗ ಸೊಸೆ ನಡುವೆ ಜಗಳ ಆಗ್ತಿದೆ, ಅವರಿಬ್ರಿಗೂ ಜೊತೇಲಿ ಬದುಕೋಕೆ ಆಗ್ತಿಲ್ಲ ಅಂತ ಹೇಳಿದಾಗ ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಸೊಸೆ ಮನೇಲೇ ಇರಬೇಕು, ಮನೆಯಿಂದ ಹೋದರೆ ಖಂಡಿತ ನಿಮ್ಮ ಮನೆ ಬರ್ಬಾದಾಗ್ಬಿಡುತ್ತೆ. ಮೊದಲು ಅವರಿಬ್ಬರು ಜಾತಕನ ತೊಗೊಂಡು ಬನ್ನಿ, ಮತ್ತಿನ್ನೇನಾದ್ರು ಪೂಜೆ ಶಾಂತಿ ಇದ್ದರೆ ಹೇಳೋಣ ಅಂತ ಹೇಳ್ತಾರೆ. ನಂತರ ಇಲ್ಲಿ ಸುನಂದವ್ರನ್ನ ನೋಡ್ಬಿಡ್ತಾರೆ ಕುಸುಮವರು. ಏನು ರೀ ಕೇಳಿಸ್ಕೊತಿದ್ರಾ, ಹೋ ಜಗಳ ಆಡಬೇಕು ಅಂತ ಕಾಯ್ತಿದ್ರಾ ನೀವು ಅಂದಾಗ, ಅಯ್ಯೋ ಇಲ್ಲ ವ್ಯಕ್ತಿಯಮ್ಮ, ನಾನ್ಯಾಕೆ ಜಗಳ ಆಡಲಿ, ನಾನು ಅಂದ್ಕೊಂಡಿದ್ದನ್ನು ನೀವೇ ಮಾಡ್ತಿದ್ರ ಅಂದಮೇಲೆ ನಾನು ಯಾಕಪ್ಪ ಜಗಳ ಆಡಲಿ ಅಂತ ಹೇಳ್ತಾರೆ. ಜೊತೆಗೆ ನನಗೆ ನನ್ನ ಮಗಳು ಮತ್ತು ತಾಂಡವ್ ಚೆನ್ನಾಗಿದ್ರೆ ಸಾಕು, ತಾಂಡವ್ಗೆ ಹೆಂಗೆ ಬೇಕು ಹಾಗೆ ನನ್ನ ಮಗಳನ್ನ ಬದಲಾಯಿಸ್ಬೇಕು ಅಂದಾಗ ಏನು ಮಾತಾಡ್ತಿದ್ದಾರೆ ಸುನಂದವ್ರೆ, ನಮ್ಮ ಭಾಗ್ಯ ಯಾಕೆ ಬದಲಾಗಬೇಕು, ಯಾವುದೇ ಕಾರಣಕ್ಕೂ ಅವಳು ಬದಲಾಗಕೂಡ್ದು, ಅವಳು ಇವಾಗ ಹೇಗಿದ್ದಾಳೋ ಹಾಗೆ ಇರಬೇಕು. ನನ್ನ ಮಗಂಗೋಸ್ಕರ ಅವಳು ಯಾಕೆ ತನ್ನ ಸ್ವಾಭಿಮಾನ ಬಿಟ್ಟು ಅವಳು ಇಲ್ಲದೇ ಇರೋ ಜೀವನನ ಅವಳು ಯಾಕೆ ಬದಲಾಗಬೇಕು, ಅವಳ ವ್ಯಕ್ತಿತ್ವ ಯಾಕೆ ಬದಲಾಯಿಸ್ಕೋಬೇಕು, ನನ್ನ ಸೊಸೆ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ, ಅವಳು ಇದ್ದಾಗೆ ಇರ್ತಾಳೆ ಅಂತ ಹೇಳಿ ಹೋಗ್ತಾರೆ. ಆ ಕಡೆ ಸುನಂದವರು ನನಗೆ ಗೊತ್ತದೆ ಯಾರನ್ನು ಎಲ್ಲಿ ಬಗ್ಗಿಸ್ಬೇಕು, ಯಾರ ಕಾಲನ್ನು ಎಲ್ಲಿ ಮುರಿಬೇಕು ಅಂತ, ನನ್ನ ಮಗಳನ್ನು ಅಳಿಯಂದ್ರಿಗೆ ತಕ್ಕ ಹಾಗೆ ಬದಲಾಯಿಸೋದು ನನಗೆ ಗೊತ್ತು ಅಂತ ಸುನಂದವ್ರು ಅನ್ಕೋತಾರೆ. ಆ ಕಡೆ ತಾಂಡವಂತೂ ಈಗಂತೂ ನಮ್ಮ ಅಪ್ಪ ಅಂತೂ ಸೊಸೆ ಗಾಡಿ ತೊಗೊಡ್ತಿದ್ದಾಳೆ, ನಾನು ಏನು ಮಗ ತಕ್ಕೋಟ ಅಂತ ಹೇಳಿ ಹೇಗೆಲ್ಲ ಆಡ್ತಿದ್ದಾರೆ ಗೊತ್ತಾ. ಆ ಭಾಗ್ಯಂಗೆ ಆ ಹೋಟೆಲ್ನವರು ಅದು ಎಷ್ಟು ದುಡ್ಡು ಕೊಡ್ತಿದ್ದಾರೋ ಗೊತ್ತಿಲ್ಲ, ಏನು ದರ್ಬಾರ್ ಮಾಡಿ ಎಷ್ಟು ಅಹಂಕಾರ ದುರಹಂಕಾರ ತೋರಿಸ್ತಾಳೆ ಅಂದಾಗ ನೋಡು ತಾಂಡವ್, ಅವಳು ಇಷ್ಟು ಮೆರೆಯುತ್ತಿದ್ದಾಳೆ ಅಂದರೆ ಅದಕ್ಕೇನು ಕಾರಣ ಹೇಳು, ಅವಳಿಗೆ ಬರ್ತಿರೋ ಸ್ಯಾಲ್ರಿ, ಅವಳ ಕೆಲಸ ಅದೇ ಹೋಗ್ಬಿಟ್ರೆ ಅಂದಾಗ ಹೌದಲ್ವಾ ಶ್ರೇಷ್ಠ ಸೂಪರ್ಬ್ ನೀನು ಅಂತಿದ್ದಾರೆ. ಮಸ್ತ್ ಪ್ಲ್ಯಾನ್ ಮಾಡಿ ಅಲ್ಲ ಅವಳಿಗೆ ಅವಮಾನ ಮಾಡಿ ಕೆಲಸದಿಂದ ತೆಗ್ಸಾಕ್ಬೇಕು ಅಂತ ಶ್ರೇಷ್ಠ ತಾಂಡವ್ ಡಿಸೈಡ್ ಮಾಡ್ಕೋತಾರೆ. ಅದೇ ರೀತಿಯಾಗಿ ಭಾಗ್ಯಗೆ ಹೋಟೆಲ್ನಿಂದ ಅವಮಾನ ಆಗುತ್ತೆ, ಹೋಟೆಲ್ನಲ್ಲಿ ಕೆಲಸ ಆಗುತ್ತೆ, ಹೋಟೆಲ್ನಿಂದ ಹೊರ ದೂಡಲ್ಪಡ್ತಾರೆ. ಫೈನಲಿ ಭಾಗ್ಯ ಬದುಕು ಬೀದಿಗೆ ಬಿದ್ದದ. ಈ ಕಡೆ ಇಡೀ ಮನೆ ಕುಟುಂಬವನ್ನು ಸಾಕಬೇಕು, ಆ ದೊಡ್ಡ ಕುಟುಂಬವನ್ನು ನಡೆಸೋ ಜವಾಬ್ದಾರಿ ಭಾಗ್ಯ ಕೈಲಿ. ಕೆಲಸ ಹೋಗಿದೆ, ಕೆಲಸ ಹೋದ್ಮೇಲೆ ಬದುಕು ಏನು, ಇರೋ ಕೆಲಸ ಕೂಡ ಕಳ್ಕೊಂಡೆ, ಹೇಗೆ ಸಾಕಲಿ ಅನ್ನೋ ನೋವು, ಹೇಗೆ ಸಾಕಲಿ ಅನ್ನೋ ಯೋಚನೆ, ಆ ನೋವು ದುಃಖ ಎಲ್ಲವನ್ನ ಕೂಡ ಹದುಮಿಟ್ಟು ಮನೆಯವ್ರ ಮುಂದೆ ನಗ್ನಗ್ತಾ ಇರಬೇಕು. ಮಗಳಿಗೆ ಫೀಸ್ ಕಟ್ಟಬೇಕು, ಮನೆ ನಡೆಸಬೇಕು, ಇ ಎಮ್ ಐ ಕಟ್ಟಬೇಕು, ಕಾರ್ ಇ ಎಮ್ ಐ ಕಟ್ಟಬೇಕು, ಇದು ಎಲ್ಲದರ ನಡುವೆ ಭಾಗ್ಯ ಬದುಕು ಜೋಕರ್ ಆಗ್ತದ. ಭಾಗ್ಯ ಜೋಕರ್ ಆಗಿ ಮುಖಕ್ಕೆ ಜೋಕರ್ ಅವತಾರ ತಾಳಿ ಜೋಕರ್ ಆಗಿ ಬಣ್ಣ ಹಚ್ಕೊಂಡು ಮೇಲ್ ನಗ್ತಾ ಒಳಗಡೆ ತನ್ನ ನೋವನ್ನು ದುಃಖಿಸ್ತಾ ತನ್ನ ನೋವನ್ನು ಹದಮಿಟ್ಕೊಂಡು ಇಡೀ ಕುಟುಂಬಕ್ಕೆ ನಗ್ತಾ ಇರಬೇಕಾಗಂತಹ ಕಠಿಣ ಪರಿಸ್ಥಿತಿ ಎದುರಾಗ್ತದೆ. ಹಾಗಾದರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡ್ತಾನೆ, ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.